ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ನೋಡ್ತಕ್ಕಂಥವ್ರಿಗೆ ಒಂದು ಹೊಸ ಅಪ್ಡೇಟ್ ಏನತ್ತಂದ್ರೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮಧ್ಯರಾತ್ರಿ ಆ, ಸುಮಾರು ಎರಡು ನಲವತ್ತೆರಡು ಅದು ಆಗಿರ್ಬೋದು. ಆ ಒಂದು ಹೊತ್ತಿಗೆ ಬಿಗ್ ಬಾಸ್ ಹೋದ ಏನು ನಡೀತೈತಲ್ಲ, ಆ ಬಿಗ್ ಬಾಸ್ ನಡೀತಕ್ಕಂಥ ಜಾಲಿವುಡ್ ಸ್ಟುಡಿಯೋ ಸಿ ಗೇಟನ್ನು ಓಪನ್ ಮಾಡಲಾಗೈತಿ. ಯಥಾವತ್ತಾಗಿ ಎಲ್ಲ ಹದಿನೇಳು ಸ್ಪರ್ಧಿಗಳು ಮತ್ತೆ ವಾಪಸ್ ಆ ಬಿಗ್ ಬಾಸ್ ಶೋದ ಏನಿತ್ತಲ್ಲ ಆ ಒಂದು ಸ್ಥಳಕ್ಕೆ ಎಲ್ಲ ಸ್ಪರ್ಧಾರ್ಥಿಗಳು ಹೋಗಿರ್ತಕ್ಕಂಥದ್ದು ಐತಿ. ಇವಾಗ ಈ ಬಿಗ್ ಬಾಸ್ ಶೋದವರು ಏನ ನಿಯಮಗಳನ್ನ ಪಾಲನೆ ಮಾಡಿಲ್ಲ ಅಂತ ಹೇಳಿದ್ರಲ್ಲ, ಆ ನಿಯಮಗಳನ್ನ ಪಾಲನೆ ಮಾಡೋದಕ್ಕ ಆ, ಹತ್ತು ದಿನಗಳ ಕಾಲ ಕಾಲಾವಕಾಶವನ್ನ ಕೊಡಲಾಗೈತಿ. ಅದರ ಜೊತೆಗೆ ಇಲ್ಲಿ ಒಂದು ಮುಖ್ಯ ವಿಷಯ ಅಂತಂದ್ರ, ಕಿಚ್ಚ ಸುದೀಪ್ ಅವರು ಡಿ ಸಿ ಎಂ ಅವ್ರಿಗೆ ಕಾಲ್ ಮಾಡಿ ಮಾತಾಡಿದ ಆದ್ಮೇಲೆ ಡಿ ಕೆ ಶಿವಕುಮಾರ್ ಸರ್ ಅವರು ಆ ಒಬ್ಬ ರಾಮನಗರದ ಎಸ್ ಪಿ ಮತ್ತು ಡಿ ಸಿ ಅವ್ರಿಗೆ ಕಾಲ್ ಮಾಡಿ ಹೇಳಿದ ನಂತರ ಈ ಒಂದು ಜಾಲಿವುಡ್ ಸ್ಟುಡಿಯೋವನ್ನು ಓಪನ್ ಮಾಡಲಾಗೈತಿ ಅಂತಕ್ಕಂಥದ್ದು ಎರಡೂ ಕಡೆಯಿಂದ ರಿಯಾಕ್ಷನ್ಗಳು ಬಂದವು. ಅದರ ಜೊತೆಗೆ ಆ, ಕಿಚ್ಚ ಸುದೀಪ್ ಅವರು ನಲ್ಪಾಡ್ ಅವ್ರಿಗೂ ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಆ, ಧನ್ಯವಾದಗಳನ್ನು ಕೂಡ ಹೇಳಿ ಟ್ವಿಟರ್ ಅನ್ನ ಮಾಡಿರ್ತಕ್ಕಂಥದ್ದು ಕೂಡ ಆ, ಇರ್ತಕ್ಕಂಥದ್ದು ಐತಿ. ಜಾಲಿವುಡ್ ಸ್ಟುಡಿಯೋ ಬೀಗ ಹಾಕಿದ ನಂತರ ಯಾವ ರೀತಿಯಾಗಿತ್ತು ಅಂತಂದ್ರೆ, ಡಿ ಕೆ ವರ್ಸಸ್ ಕಿಚ್ಚ ಸುದೀಪ್ ಅವರು ಅಂತೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ಅದೆಲ್ಲದಕ್ಕೂ ರಾಜಕೀಯದ ಒಂದು ತಿರುಳನ್ನ ಆ, ಸುಳ್ಳು ಅಂತೇಳಿ ಎರಡು ಕಡೆಯಿಂದ ಕಿಚ್ಚ ಸುದೀಪ್ ಅವರು ಕೂಡ ಟ್ವೀಟ್ ಮಾಡಿರ್ತಕ್ಕಂಥದ್ದು ನೋಡಿ ಗೊತ್ತಾಗ್ತೈತಿ. ಯಾಕಂದ್ರೆ ಕಿಚ್ಚ ಸುದೀಪ್ ಅವರು ಇತ್ತಗಡೆ ಒಂದು ಟ್ವಿಟರ್ ಅನ್ನ ಮಾಡ್ತಾರ, ಏನಂದ್ರೆ ನನ್ನ ಒಂದು ಕರೆಗೆ ಸ್ಪಂದನೆಯನ್ನ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾರೆ. ಯಾರಿಗೆ ಅಂತಂದ್ರ ಡಿ ಕೆ ಶಿವಕುಮಾರ್ ಅವ್ರಿಗೆ, ಅಂದ್ರೆ ಡಿ ಸಿ ಎಂ ಅವ್ರಿಗೆ ಹೇಳ್ತಾರೆ. ಅದೇ ರೀತಿ ನಲ್ಪಾಡ್ ಅವ್ರಿಗೆ ಕೂಡ ಇದ್ರ ಜೊತೆಗೆ ಇಬ್ಬರಿಗೆ ಧನ್ಯವಾದಗಳನ್ನ ಹೇಳಿದ್ ನೋಡಿದ್ರ ಆ, ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯ ಒಂದು ಆ, ದ್ವೇಷ ಭಾವನೆ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತೈತಿ. ಅದೇನೇ ಇರಲಿ, ಕನ್ನಡದ ಒಂದು ಬಿಗ್ ಬಾಸ್ ಅಂದ್ರೆ ಪ್ರತಿಷ್ಠಿತ ಒಂದು ಶೋ ಕೂಡ ಇದು. ಆ, ಇಂಥ ಶೋಗಳು ಸರಿಯಾದ ರೀತಿ ನಡೆದ್ರೆ ಅದರಿಂದ ಇರ್ತಕ್ಕಂಥ ಹಲವಾರು ಜನಕ್ಕೆ ಕೆಲಸ ಸಿಗ್ತಕ್ಕಂಥದ್ದು ಆಕತಿ. ಅದ್ರ ಜೊತೆಗೆ ಆ, ಮನರಂಜನೆ ಕೂಡ ಇರ್ತಕ್ಕಂಥ ಇದೊಂದು ಶೋ ಇದು. ಬಿಗ್ ಬಾಸ್ ಓಪನ್ ಆಗೈತಿ ಅಂತಂದ್ರ ಅದಕ್ಕಿರ್ತಕ್ಕಂಥ ಅಡೆತಡೆ ಇನ್ನೂ ನಿವಾರಣೆ ಆಗಿರೋದಿಲ್ಲ. ಯಾಕಂತಂದ್ರೆ ಆ, ಆ ಒಂದು ಕೇಸ ಕೋರ್ಟ್ನೊಳಗ ಐತಿ. ಇವಾಗ ಇವ್ರು ಮಾಡಿರ್ತಕ್ಕಂಥ ತಪ್ಪನ್ನ ಸರಿಪಡಿಸೋದಕ್ಕ ಏನ್ ಹತ್ತು ದಿನ ಕಾಲಾವಕಾಶವನ್ನ ನೀಡ್ತಾರಲ್ಲ, ಆ ಕಾಲಾವಕಾಶದ ಒಳಗಡೆ ಇವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಸರಿಪಡಿಸಬೇಕು. ಸರಿಪಡಿಸಿದ್ರ ಈ ಬಿಗ್ ಬಿಗ್ ಬಾಸ್ ಎಂದಿನಂತೆ ಮತ್ತೆ ನಡೆಯ ನಡೀತೈತಿ. ಇಲ್ಲ ಅಂತಂದ್ರೆ ಇದೇ ರೀತಿ ಮತ್ತೆ ಅಡೆತಡೆಗಳು ಬರಬಹುದು ಅಂತೇಳಿ ಕೂಡ ಎಚ್ಚರಿಕೆ ಐತಿ. ಅದ್ರ ಜೊತೆಗೆ ಜಲಮಾಲಿನ್ಯ ಅಂತಂದ್ರ ನೀರನ್ನ ಶುದ್ಧೀಕರಣ ಮಾಡಬೇಕು ಅಂತೇಳಿ ಹೇಳ್ತಾರೆ. ಆದ್ರೆ ಹಲವಾರು ಕಾರ್ಖಾನೆಗಳು ಹೊರಸೂಸ್ತಕ್ಕಂಥ ಗಲೀಜು ದಿನನಿತ್ಯ ನದಿಗಳಿಗೆ ಬರ್ತಕ್ಕಂಥ ಕಾರ್ಯಗಳು ಆಗ್ತಾವೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಯಾವ್ಯಾವ ಫ್ಯಾಕ್ಟ್ರಿಗಳು ಯಾವ್ಯಾವ ರೀತಿಯ ಒಂದು ಗಲೀಜನ್ನ ನದಿಗಳಿಗೆ ಬಿಡ್ತಕ್ಕಂಥ ಕೆಲಸ ಮಾಡ್ತಾವಲ್ಲ, ಅವುಗಳಿಗೂ ಕೂಡ ನೋಟಿಸನ್ನು ಕೊಡ್ತಕ್ಕಂಥ ಕೆಲಸ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತೇಳಿ ಈ ಒಂದು ವಿಡಿಯೋದ ಮೂಲಕ ಅವರಿಗೆ ಮನವಿ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಶುದ್ಧವಾಗಿರ್ತಕ್ಕಂಥ ನೀರಿನೊಳಗ ಹಲವಾರು ರೀತಿಯಿಂದ ಮಲಿನ ಆಗ್ತಕ್ಕಂಥ ಕಾರ್ಯ ಆಕೈತಿ. ಹೆಂಗತ್ತಂದ್ರ ಕಾರ್ಖಾನೆಗಳಿಂದ ಬರ್ತಕ್ಕಂಥ ಹೊಲಸು ಕೂಡ ನದಿಗಳಿಗೆ ಸೇರ್ಪಡೆ ಆಕತಿ. ಅದ್ರ ಜೊತೆಗೆ ಇನ್ನಿತರೆ ಸಾಮಾನ್ಯ ಜನ ಕೂಡ ತ ಬೇರೆ ಬೇರೆ ಕಸಗಳನ್ನ ಶುದ್ಧ ನೀರಿನೊಳಗೆ ಎಸೆಯೋದ್ರ ಮೂಲಕ ಕೂಡ ಆ ಒಂದು ನೀರು ಮಲಿನ ಆಗ್ತಕ್ಕಂಥ ಕಾರ್ಯ ಆಕಿರ್ತೈತಿ. ಅದಕ್ಕಾಗಿನ ಯಾವುದೇ ಕಾರಣಕ್ಕಾಗಿ ನದಿ ಒಳಗ ಮತ್ತು ಇನ್ನಿತರ ಕೆರೆಗಳಲ್ಲಿ ಈ ಗಲೀಜನ್ನ ಮತ್ತು ಕಸವನ್ನ, ಅದೇ ರೀತಿ ಕಾರ್ಖಾನೆಗಳಿಂದ ಬರ್ತಕ್ಕಂಥ ಒಂದು ಗಲೀಜು ಮತ್ತು ಕೆಮಿಕಲನ್ನು ಯಾವುದೇ ರೀತಿ ನದಿಗಳಿಗೆ ಕೆರೆಗಳಿಗೆ ಬಿಡಬಾರ್ದು ಅಂತೇಳಿ ಕೂಡ ಈ ಒಂದು ವಿಡಿಯೋದ ಮೂಲಕ ಮನವಿ ಮಾಡ್ಕೊತೀವಿ. ಯಾಕಂತಂದ್ರೆ ಈ ಒಂದು ಬಿಗ್ ಬಾಸ್ ಶೋ ಮಾತ್ರ ಈ ಒಂದು ನಿಯಮ ಅನ್ವಯ ಆಗಬಾರ್ದು. ಯಾಕಂತಂದ್ರೆ ಎಲ್ಲ ಇಡೀ ಕರ್ನಾಟಕದೊಳಗಿರ್ತಕ್ಕಂಥ ಪ್ರತಿಯೊಂದು ಕಾರ್ಖಾನೆಗಳಿಗೂ ಪ್ರತಿಯೊಂದು ಇಂಡಸ್ಟ್ರಿಯಲ್ ಏರಿಯಾಗಳಿಗೂ ಈ ಒಂದು ನಿಯಮ ಅನ್ವಯ ಆಗಬೇಕು ಅಂತಕ್ಕಂಥ ಒಂದು ಮನವಿ. ಯಾಕಂತಂದ್ರ ನಿಯಮ ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿರ್ಬೇಕು. ಇದೆಲ್ಲವನ್ನ ಬಿಟ್ಟು ವಿಚಾರ ಮಾಡೋದಾದ್ರೆ ಈಗಾಗಲೇ ಮಧ್ಯರಾತ್ರಿನ ಆ ಯಾವುದೋ ಒಂದು ರೆಸಾರ್ಟ್ ಒಳಗಿರ್ತಕ್ಕಂಥ ಸ್ಪರ್ಧೆಗಳನ್ನ ವಾಪಸ್ ಕರ್ಕೊಂಡು ಹೋಗಿ ಜಲವುಡ್ ಸ್ಟುಡಿಯೋದೊಳಗೆ ಇರ್ತಕ್ಕಂಥ ಬಿಗ್ ಬಾಸ್ ಶೋಗೆ ವಾಪಸ್ ಬಿಡ್ಲಾಗೈತಿ. ಬಿಟ್ಟ ನಂತರ ಇನ್ನು ಪ್ರತಿದಿನ ಎಂದಿನಂತೆ ಈ ಒಂದು ಶೋ ಪ್ರಸಾರ ಆಕೈತಿ ಅಂತಕ್ಕಂಥ ಮಾಹಿತಿ ಆ ಇರ್ತಕ್ಕಂಥದ್ದು ಐತಿ. ಈ ಎಲ್ಲ ಒಂದ ಬೆಳವಣಿಗೆಯನ್ನ ನೋಡಿದ್ರೆ ಬಹಳಷ್ಟು ಒಂದ್ ರೀತಿ ಹೈಡ್ರಾಮಾ ಅಂತೇಳಿ ಅನಿಸಿದ್ರು ಕೂಡ ಮತ್ತೆ ವಾಪಸ್ ಬಿಗ್ ಬಾಸ್ ಆರಂಭ ಆಗೈತಿ. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾನು. ಯಾರ್ಯಾರು ಬಿಗ್ ಬಾಸ್ ನೋಡ್ತಿರಲ್ಲ, ದಯವಿಟ್ಟು ತಪ್ಪದೇ ಕಾಮೆಂಟ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಹಂಚ್ಕೋರಿ. ಧನ್ಯವಾದಗಳು, ನಮಸ್ಕಾರ.